ಹಾಯ್ ಎಲ್ಲರಿಗೂ, welcome to our channel MithunRaj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಅವಲಕ್ಕಿ ಮತ್ತು ಬೆಲ್ಲದಿಂದ ಮಾಡಿರುವಂಥ ಆರೋಗ್ಯಕರವಾದ ಲಡ್ಡನ್ನ ಯಾವ ರೀತಿ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ನಾನು ಒಂದು ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಲಡ್ಡು ಎಷ್ಟು ತಿಂದರೂ ಬೋರ್ ಅನ್ಸೋದೇ ಇಲ್ಲ. ಈ ಲಡ್ಡುನ ಸರಿಸುಮಾರಾಗಿ ವಾರ ಹತ್ತು ದಿನ ಇಟ್ಟರು ಕೂಡ ಕೆಡೋದಿಲ್ಲ. ಸಿಂಪಲ್ ಆಗಿ ಮಾಡ್ಕೋಬಹುದು ಅಂಡ್ ಬೇಗನೆ ಮಾಡ್ಕೋಬಹುದು. ಕೆಲವೊಂದು ಟಿಪ್ಸ್ ಗೊತ್ತಾಗ್ಬಿಟ್ರೆ ಸಾಕು, ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದು. ಮೊದಲನೇದಾಗಿ ಯಾವ್ದಾದ್ರು ಒಂದು ಪ್ಲೇಟಲ್ಲಿ ಒಂದು ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ ಅಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ಹಾಗೆ ತಗೊಳೋ ಬದಲು ಈ ರೀತಿ ಜರಡಿ ಮಾಡಿಕೊಂಡು ತಗೊಳ್ಳಿ. ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇದ್ರೆ ಈ ತರ ರಿಮೂವ್ ಆಗುತ್ತೆ. ಅಂಡ್ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿರೋರು ಪ್ಲೀಸ್ ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಯಾವಾಗ ವಿಡಿಯೋಸ್ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಇದೇ ರೀತಿಯಾಗಿ ಮೊದಲನೇದಾಗಿ ಒಂದು ಕಪ್ ಮಾಡ್ಕೊಂಡಿದ್ಮೇಲೆ ಜರಡಿ ಹಿಡ್ಕೊಂಡಿದ್ಮೇಲೆ ಇನ್ನೊಂದು ಕಪ್ಪನ್ನ ಹಾಕೊಂಡು ಅದನ್ನು ಕೂಡ ಈ ರೀತಿ ನೀಟಾಗಿ ಜರಡಿ ಹಿಡ್ಕೊಂಡು ಅದೇ ಪ್ಲೇಟಲ್ಲಿ ಹಾಕೊಂತ ಇದ್ದೀನಿ. ಈ ರೀತಿ ಜರಡಿ ಹಿಡಿಯೋದ್ರಿಂದ ತುಂಬಾ ಕ್ಲೀನ್ ಆಗಿ ರೆಡಿ ಆಗುತ್ತೆ ಅವಲಕ್ಕಿ. ಇವಾಗ ರೆಡಿ ಆಗಿದೆ ಅಲ್ಲ, ಈ ಅವಲಕ್ಕಿನ ಗ್ಯಾಸ್ ಮೇಲೆ ಇಟ್ಟಿರುವಂತ ಪಾತ್ರೆಯಲ್ಲಿ ಹಾಕೊಂಡು ಗ್ಯಾಸನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಹುರ್ಕೋಬೇಕು. ಹೈ ಫ್ಲೇಮು ಅಥವಾ ಮೀಡಿಯಂ ಫ್ಲೇಮಲ್ಲ ಇಟ್ಕೊಂಡು ಹುರ್ಕೊಳ್ಳೋಕೆ ಹೋಗಬೇಡಿ, ಯಾಕಂದ್ರೆ ಮೆತ್ತಗಾಗ್ಬಿಡುತ್ತೆ. ಜಸ್ಟ್ ಎರಡೇ ನಿಮಿಷ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ. ನೋಡಿ ಕಲರ್ ಕೂಡ ಯಾವ ಥರ ಚೇಂಜ್ ಆಗಿದೆ. ಇಂಥ ಟೈಮಲ್ಲಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಆರೋಕ್ಕೆ ಬಿಡೋಣ. ಆರಿದ್ಮೇಲೆ ಮಾತ್ರ ನಾವು ಮಿಕ್ಸಿ ಮಾಡ್ಕೋಬೇಕು. ಅವಲಕ್ಕಿ ತಣ್ಣಗಾಗೋಷ್ಟ್ರೊಳಗಡೆ ಅದೇ ಕಪ್ಪಿನ ಅಳತೆಯಲ್ಲಿ ಕಾಲು ಕಪ್ಪಿನಷ್ಟು ಒಣ ಕೊಬ್ಬರಿನ ಹಾಕ್ಕೊಂಡು ಗ್ಯಾಸನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಒಂದು ವೇಳೆ ನಿಮ್ಮ ಹತ್ರ ಈ ರೀತಿ ಒಣ ಕೊಬ್ಬರಿ ಹಸಿ ಕೊಬ್ಬರಿ ಇಲ್ಲ ಅಂತಂದ್ರೆ ಆ ಪ್ಲೇಸಲ್ಲಿ ಶೇಂಗಾ ಬೀಜನ ಕೂಡ ತಗೋಬಹುದು, ಚೆನ್ನಾಗಿರುತ್ತೆ. ಒಣ ಕೊಬ್ಬರಿನ ಚೆನ್ನಾಗಿ ಹುರ್ಕೊಂಡಿದ್ಮೇಲೆ ಡೈರೆಕ್ಟಾಗಿ ಮಿಕ್ಸಿನಲ್ಲಿ ಹಾಕೊಂಡು ಸ್ವಲ್ಪ ಆರೋಕ್ಕೆ ಬಿಡೋಣ. ಆರಿದ್ಮೇಲೆ ಮುಚ್ಚಳನ ಮುಚ್ಚಿಬಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಫೈನಾಗಿ ಪೌಡರ್ ಥರ ಮಾಡ್ಕೊಳ್ಳಿ. ಮೊದಲಿಗೆ ಒಣ ಕೊಬ್ಬರಿನ ಮಿಕ್ಸಿ ಮಾಡಿಕೊಂಡು ನಂತರ ಅವಲಕ್ಕಿನ ಮಿಕ್ಸಿ ಮಾಡ್ಕೋಬೇಕು. ನೋಡೋರು ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ. ಇವಾಗ ಎಲ್ಲ ಅವಲಕ್ಕಿನ ಮಿಕ್ಸಿ ಜಾರೆಲ್ಲ ಹಾಕ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಫೈನಾಗಿ ಪೌಡರ್ ಥರ ಮಾಡ್ಕೊಳ್ಳಿ. ಇಲ್ಲೇ ತುಂಬ ಇಂಪಾರ್ಟೆಂಟ್ ಸ್ಟೆಪ್, ತುಂಬ ಫೈನಾಗಿ ಮಾಡ್ಕೋಬೇಕು. ಇಲ್ಲ ಅಂದರೆ ಲಡ್ಡು ತಿನ್ಬೇಕಾದ್ರೆ ಅಷ್ಟು ರುಚಿ ಅನಿಸೋದಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಫೈನಾಗಿ ಪೌಡರ್ ಥರ ಮಾಡ್ಕೊಳ್ಳಿ. ಇದು ರೆಡಿ ಆಗಿದೆ. ನಂತರ ಅದೇ ಕಡಾಯಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಗೋಡಂಬಿ, ಒಂದು ಟೇಬಲ್ ಸ್ಪೂನ್ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿನ ಹಾಕ್ಕೊಂಡು ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಿಮಗೆ ಇನ್ನೂ ಡ್ರೈ ಫ್ರೂಟ್ಸ್ ಜಾಸ್ತಿ ಬೇಕು ಅಂದರೆ ಕಿಸ್ಮಿಸ್ ಹಾಕೋಬಹುದು, ಇಲ್ಲಾಂದ್ರೆ ಪಿಸ್ತಾ ಕೂಡ ಹಾಕೋಬಹುದು. ಗೋಡಂಬಿ ಮತ್ತೆ ಬಾದಾಮಿ ನೀಟಾಗಿ ಫ್ರೈ ಆಗಿದ್ಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊಂತಿದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಎಲ್ಲ. ನಂತರ ಅದೇ ತುಪ್ಪದಲ್ಲಿ ಯಾವ ಕಪ್ಪಲ್ಲಿ ನಾವು ಅವಲಕ್ಕಿ ತಗೊಂಡಿರ್ತೀವೋ ಅದೇ ಕಪ್ಪಿನ ಅಳತೆಯಲ್ಲಿ ಒಂದು ಕಪ್ಪಷ್ಟು ಬೆಲ್ಲ ಹಾಕ್ತಿದ್ದೀನಿ. ನಿಮಗೆ ಬೆಲ್ಲ ಜಾಸ್ತಿ ಬೇಕು, ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದೂವರೆ ಕಪ್ಪಷ್ಟು ಬೆಲ್ಲ ಕೂಡ ತಗೋಬೋದು. ಇಲ್ಲ ನಮಗೆ ಕಡಿಮೆ ಸ್ವೀಟ್ ತಿಂತೀವಿ ನಾವು ಅಂದರೆ ಮುಕ್ಕಾಲು ಕಪ್ಪಿನಷ್ಟು ಬೆಲ್ಲ ತಗೋಬೋದು. ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಯಾಕೆ ಅಂದರೆ ನಾವು ನೀರು ಹಾಕೋದಿಲ್ಲಲ್ಲ, ಪಾಕ ಬೇಗ ಬರುತ್ತೆ. ಅದೇ ಕಾರಣಕ್ಕೆ ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ಈ ರೀತಿ ಬೆಲ್ಲ ಕರಗಿದ ಮೇಲೆ ಮಿಕ್ಸಿ ಮಾಡಿರುವಂಥ ಅವಲಕ್ಕಿ ಮತ್ತು ಕೊಬ್ಬರಿ ಪೌಡರ್ನ ಹಾಕ್ತಾ ಇದ್ದೀನಿ. ಗ್ಯಾಸನ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಎಲ್ಲವನ್ನು ಹಾಕಿದ ಮೇಲೆ ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ತಾ ಇದ್ದಂಗೆಲ್ಲ ಕಲರ್ ಕೂಡ ಚೇಂಜ್ ಆಗುತ್ತೆ. ಸ್ವಲ್ಪ ಪ್ರೆಷರ್ ಕೊಟ್ಟು ಕೊಟ್ಟು ಈ ರೀತಿ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಆಗುತ್ತೆ. ನಂತರ ಇದಕ್ಕೆ ಯಾವ ಕಪ್ಪಲ್ಲಿ ಅವಲಕ್ಕಿ ತೊಗೊಂಡಿರ್ತೀವೋ ಅದೇ ಕಪ್ಪಿನ ಅಳತೆಯಲ್ಲಿ ಮುಕ್ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಕಾಯಿಸಿ ತಣ್ಣಗಾಗಿರುವಂಥ ಹಾಲು. ಮುಕ್ಕಾಲು ಕಪ್ಪಷ್ಟು ಹಾಲನ್ನು ಒಂದೇ ಸರಿ ಹಾಕೋ ಬದಲು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿ ಕಲಿಸ್ತಾ ಹೋಗಬೇಕು. ಇವಾಗ ಸ್ವಲ್ಪ ಹಾಕಿ ಇನ್ನೊಂದ್ಸರಿ ಕಲಿಸ್ತೀನಿ, ಇನ್ನೊಂದು ಸ್ವಲ್ಪ ಉಳಿದಿದೆಲ್ಲ ಮತ್ತೆ ಇನ್ನೊಂದ್ಸರಿ ಹಾಕಿ ಈ ರೀತಿ ಕಲಿಸ್ತಾ ಹೋಗಬೇಕು. ಹಾಲು ಯಾಕೆ ಹಾಕ್ತಾರೆ ಅಂದರೆ ಉಂಡೆ ಕಟ್ಟೋಕೆ ಬರಲಿ ಆ್ಯಂಡ್ ಎಕ್ಸ್ಟ್ರಾ ರುಚಿ ಬರಲಿ ಅಂತ ಹಾಲನ್ನು ಹಾಕ್ತಾರೆ. ಹಾಲನ್ನು ಎಲ್ಲ ಹಾಕ್ಬಿಟ್ಟು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಯಾಕೆಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ. ಈ ಅವಲಕ್ಕಿ ಲಡ್ಡುನ ಕಾಮನ್ ಆಗಿ ನಾವು ಕೃಷ್ಣ ಜನ್ಮಾಷ್ಟಮಿ ಟೈಮಲ್ಲಿ ಮಾಡ್ತಿರ್ತೀವಿ, ಅದೇ ಟೈಮಲ್ಲೇ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಇನ್ನೊಂದ್ಸರಿ ಕಲಿಸ್ತೀನಿ. ಲಡ್ಡು ತಿನ್ನಬೇಕು ಅಂತ ಆಸೆ ಆದಾಗ ಕಡಿಮೆ ಖರ್ಚಿನಲ್ಲಿ ರೆಡಿಯಾಗುವಂಥ ಲಡ್ಡು ಅಂದರೆ ಈ ಅವಲಕ್ಕಿ ಲಡ್ಡು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಲಡ್ಡು ಆದರೆ ಎಲ್ಲ ಡ್ರೈ ಫ್ರೂಟ್ಸ್ ತುಂಬ ಕಾಸ್ಟ್ಲಿ ಇದೆ ಅಂತ ಅನಿಸುತ್ತೆ. ಈ ರೀತಿ ಎಲ್ಲವನ್ನು ನೀಟಾಗಿ ಕಲಿಸ್ಕೊಂಡಿದ್ಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಡ್ತೀನಿ. ಪೂರ ತಣ್ಣಗಾಗಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕಾದ್ರೆ ಉಂಡೆ ಥರ ಕಟ್ಕೊತ ಹೋಗ್ಬೋದು. ಅವಾಗಲೇ ಹೇಳಿದ್ನಲ್ಲ, ಒಂದ್ಸಾರಿ ಈ ಲಡ್ಡು ಮಾಡಿಟ್ಕೊಂಡ್ರೆ ವಾರ ಹತ್ತು ದಿನದವರೆಗೂ ಕೆಡೋದಿಲ್ಲ. ಈ ಉಂಡೆಗಳನ್ನ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಮುಚ್ಚಳನ ಮುಚ್ಚದೆ ಹಾಗೆ ಇಟ್ಟರೆ ವಾರ ಹತ್ತು ದಿನ ಆದರೂ ಕೆಡೋಲ್ಲ. ಇದೊಂದು ಟಿಪ್ನ ನೆನ್ಪಿಟ್ಕೊಳ್ಳಿ. ಕೈಯಿಂದ ಸ್ವಲ್ಪ ಈ ರೀತಿ ಪುಡಿ ಪುಡಿ ಮಾಡ್ಕೊಂಡಿದ್ಮೇಲೆ ಉಂಡೆ ಕಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗೆ ಸುಮಾರಾಗಿ ಎರಡು ಕಪ್ ಅವಲಕ್ಕಿಯಿಂದ ಹತ್ತರಿಂದ ಹನ್ನೆರಡು ಲಡ್ಡು ರೆಡಿಯಾಗಿದ್ದಾವೆ. ಮಾಡೋದು ತುಂಬಾ ಸುಲಭ, ನೋಡೋರು ಎಷ್ಟು ಚೆನ್ನಾಗಿ ಬಂದಿದೆ. ಇವು ಪರ್ಫೆಕ್ಟಾಗಿ ರೌಂಡ್ ಶೇಪೇ ಬರಬೇಕು ಅನ್ನೋದೇನಿಲ್ಲ. ಬೆಲ್ಲದ ಪಕ್ಕಕ್ಕೆ ನೀರು ಹಾಕದೇ ಇರೋದ್ರಿಂದ ಸ್ವಲ್ಪ ಪಾಕ ಆಗುತ್ತಲ್ಲ, ಅದಕ್ಕೋಸ್ಕರ ರೌಂಡ್ ಶೇಪಲ್ಲಿ ಬರೋದಿಲ್ಲ ಅಷ್ಟೇನೆ. ಒಂದ್ಸರಿ ಈ ಲಡ್ಡುನ ಮಾಡ್ಕೊತೀನಿ. ಯಾವಾಗಾದ್ರೂ ಲಡ್ಡು ತಿನ್ನಬೇಕು ಅನ್ಸಿದ್ರೆ ಈ ಅವಲಕ್ಕಿ ಲಡ್ಡುನೇ ಮಾಡ್ಕೊಂಡು ತಿಂತಾ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ. ಈ ಸಿಂಪಲ್ ಲಡ್ಡು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ like, share, comment and subscribe ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.